ಮೊದಲನೇ ಪ್ರಶ್ನೆ, ಶರೀರದಲ್ಲಿ ಕಬ್ಬಿಣಾಂಶವನ್ನು ಹೆಚ್ಚಿಸಿಕೊಳ್ಳಲು ಏನು ತಿನ್ನಬೇಕು? ಎ ದ್ರಾಕ್ಷಿಗಳು, ಬಿ ಸೀಬೆಹಣ್ಣುಗಳು, ಸಿ ಪೇರಳೆಹಣ್ಣು, ಡಿ ಖರ್ಜೂರ. ಉತ್ತರ ಡಿ ಖರ್ಜೂರ. ಎರಡನೇ ಪ್ರಶ್ನೆ, ಭೂಮಿಯ ಮೇಲೆ ಬೆಳೆದ ಮೊದಲ ತರಕಾರಿ ಯಾವುದು? ಎ ಟೊಮ್ಯಾಟೊ, ಬಿ ಆಲೂಗಡ್ಡೆ, ಸಿ ಅವರೆಕಾಳು, ಡಿ ಬದನೆಕಾಯಿ. ಉತ್ತರ ಬಿ ಆಲೂಗಡ್ಡೆ. ಮೂರನೇ ಪ್ರಶ್ನೆ, ವಿಮಾನದಲ್ಲಿ ಯಾವ ಹಣ್ಣುಗಳನ್ನು ತೆಗೆದುಕೊಳ್ಳಲಾಗುವುದಿಲ್ಲ? ಎ ಮಾವು, ಬಿ ತೆಂಗಿನಕಾಯಿ, ಸಿ ಡ್ರ್ಯಾಗನ್, ಡಿ ಕಿವಿ. ಉತ್ತರ ಬಿ ತೆಂಗಿನಕಾಯಿ. ನಾಲ್ಕನೇ ಪ್ರಶ್ನೆ, ಯಾವ ತರಕಾರಿಗಳಲ್ಲಿ ಗರಿಷ್ಠ ವಿಟಮಿನ್ ಕೆ ಇರುತ್ತದೆ? ಎ ಪಾಲಕ್, ಬಿ ಆಲೂಗಡ್ಡೆ, ಸಿ ಹೂಕೋಸು, ಡಿ ಶುಂಠಿ. ಉತ್ತರ ಬಿ ಪಾಲಕ್. ಐದನೇ ಪ್ರಶ್ನೆ, ಭಾರತದಲ್ಲಿ ಮರಣದಂಡನೆಕಾರರ ಸಂಬಳ ಎಷ್ಟು? ಎ 5 ಲಕ್ಷ, ಬಿ 3 ಲಕ್ಷ, ಸಿ 2 ಲಕ್ಷ, ಡಿ 9 ಲಕ್ಷ. ಉತ್ತರ ಎ 5 ಲಕ್ಷ. ಆರನೇ ಪ್ರಶ್ನೆ, ಹೆಚ್ಚು ಚಹಾ ಕುಡಿಯುವುದರಿಂದ ಯಾವ ಅಂಗವು ಹಾನಿಯಾಗುತ್ತದೆ? ಎ ಯಕೃತ್, ಬಿ ಹೃದಯ, ಸಿ ಮೂತ್ರಪಿಂಡ, ಡಿ ಜೀರ್ಣಾಂಗ. ಉತ್ತರ ಎ ಯಕೃತ್. ಏಳನೇ ಪ್ರಶ್ನೆ, ಯಾವ ಎಲೆಯು ದೃಷ್ಟಿಯ ಕೊರತೆಯನ್ನು ಕಡಿಮೆ ಮಾಡುತ್ತದೆ? ಎ ಕರಿಬೇವು, ಬಿ ಮೆಂತ್ಯ ಸೊಪ್ಪು, ಸಿ ಪುದೀನ ಎಲೆ, ಡಿ ನುಗ್ಗೆ ಸೊಪ್ಪು. ಉತ್ತರ ಡಿ ನುಗ್ಗೆ ಸೊಪ್ಪು. ಎಂಟನೇ ಪ್ರಶ್ನೆ, ಯಾವ ಪ್ರಾಣಿಯು 3 ಕಣ್ಣು ರೆಪ್ಪೆಗಳನ್ನು ಹೊಂದಿದೆ? ಎ ಆನೆ, ಬಿ ಒಂಟೆ, ಸಿ ಜಿರಾಫೆ, ಡಿ ಟೈಗರ್. ಉತ್ತರ ಬಿ ಒಂಟೆ. ಒಂಬತ್ತನೇ ಪ್ರಶ್ನೆ, ಊಟದ ಜೊತೆಗೆ ಈರುಳ್ಳಿಯನ್ನು ತಿನ್ನುವುದರಿಂದ ಏನಾಗುತ್ತದೆ? ಎ ಜೀರ್ಣವಾಗುತ್ತದೆ, ಬಿ ಖಾರವಾಗುತ್ತದೆ, ಸಿ ರುಚಿ ಹೆಚ್ಚಿಸುತ್ತದೆ, ಡಿ ಉಸಿರಾಟ ಸರಾಗವಾಗುತ್ತದೆ. ಉತ್ತರ ಎ ಜೀರ್ಣವಾಗುತ್ತದೆ. 10ನೇ ಪ್ರಶ್ನೆ, ಪ್ರಪಂಚದಲ್ಲಿ ಭೂಕಂಪ ಆಗದ ಖಂಡ ಯಾವುದು? ಎ ಆಫ್ರಿಕಾ ಖಂಡ, ಬಿ ಆಸ್ಟ್ರೇಲಿಯಾ ಖಂಡ, ಸಿ ಯುರೋಪ್ ಖಂಡ, ಡಿ ಏಷ್ಯಾ ಖಂಡ.
ಉತ್ತರ ಬಿ ಆಸ್ಟ್ರೇಲಿಯಾ ಖಂಡ. 11ನೇ ಪ್ರಶ್ನೆ, ಊಟದ ನಂತರ ಸ್ನಾನ ಮಾಡಿದರೆ ಏನಾಗುತ್ತದೆ? ಎ ಸಣ್ಣ ಆಗುತ್ತಾರೆ, ಬಿ ಹೊಟ್ಟೆ ಬರುತ್ತದೆ, ಸಿ ಕಪ್ಪು ಆಗುತ್ತಾರೆ, ಡಿ ಜೀರ್ಣಕಾರಿ ಅಸ್ವಸ್ಥತೆ. ಉತ್ತರ ಡಿ ಜೀರ್ಣಕಾರಿ ಅಸ್ವಸ್ಥತೆ. 12ನೇ ಪ್ರಶ್ನೆ, ಯಾವ ತರಕಾರಿ ತಿನ್ನುವುದರಿಂದ ದೃಷ್ಟಿ ಹೆಚ್ಚುತ್ತದೆ? ಎ ಆಲೂಗಡ್ಡೆ, B carrot, C tomato, D ಪಪ್ಪಾಯಿ. ಉತ್ತರ ಬಿ ಕ್ಯಾರೆಟ್. 13ನೇ ಪ್ರಶ್ನೆ, ಯಾವ ಅನಿಲವು ಹೂಗಳನ್ನು ತಾಜಾವಾಗಿರಿಸುತ್ತದೆ? ಎ ಕ್ಲೋರಿನ್, ಬಿ ಇಂಗಾಲದ ಡೈಆಕ್ಸೈಡ್, ಸಿ ಫ್ಲೋರಿನ್, ಡಿ ಯಾವುದೂ ಇಲ್ಲ. ಉತ್ತರ ಬಿ ಇಂಗಾಲದ ಡೈಆಕ್ಸೈಡ್. 14ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಜಲಪ್ರಾಣಿ ಯಾವುದು? ಎ ಆಮೆ, ಬಿ ಡಾಲ್ಫಿನ್, ಸಿ ಮೀನು, ಡಿ ಮೊಸಳೆ. ಉತ್ತರ ಬಿ ಡಾಲ್ಫಿನ್. 15ನೇ ಪ್ರಶ್ನೆ, ಯಾವ ಸಮಸ್ಯೆ ಇರುವವರು ಬೀಟ್ರೂಟ್ ಅನ್ನು ಸೇವಿಸಬಾರದು? ಎ ಚರ್ಮದ ಕಾಯಿಲೆ, ಬಿ ಕೆಂಪು ದದ್ದುಗಳು, ಸಿ ತುರಿಕೆ, ಡಿ ಅಲರ್ಜಿ. ಉತ್ತರ ಮೇಲಿನ ಎಲ್ಲವೂ.
ಯಾವ ಹಣ್ಣು ನಿಮಗೆ ವೇಗವಾಗಿ ನಿದ್ದೆ ಬರುವಂತೆ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಸೌತೆಕಾಯಿ, ಸಿ ಕಿತ್ತಳೆ, ಡಿ ದ್ರಾಕ್ಷಿ. ಉತ್ತರ ಎ ಬಾಳೆಹಣ್ಣು. ನೀವು ಮಧ್ಯಾಹ್ನ ಮಲಗಿದರೆ ಏನಾಗುತ್ತದೆ? ಎ ಚಿಂತೆ ಹೆಚ್ಚಾಗುತ್ತದೆ, ಬಿ ಸೋಮಾರಿತನ ಹೆಚ್ಚುತ್ತದೆ, ಸಿ ಆರೋಗ್ಯ ವೃದ್ಧಿಯಾಗುತ್ತದೆ, ಡಿ ಬುದ್ಧಿಶಕ್ತಿ ಹೆಚ್ಚುತ್ತದೆ. ಉತ್ತರ ಬಿ ಸೋಮಾರಿತನ ಹೆಚ್ಚುತ್ತದೆ. ಹುಡುಗರಿಗಿಂತ ಹುಡುಗಿಯರು ಎಷ್ಟು ಬಾರಿ ಅಳುತ್ತಾರೆ? ಎ 1 ಬಾರಿ, ಬಿ 2 ಬಾರಿ, ಸಿ 3 ಬಾರಿ, ಡಿ 4 ಬಾರಿ. ಉತ್ತರ ಡಿ 4 ಬಾರಿ. ಮಾವಿನ ಹಣ್ಣಿನಲ್ಲಿ ಯಾವ ವಿಟಮಿನ್ ಅಧಿಕವಾಗಿದೆ? A vitamin C, B vitamin K, C vitamin B, D vitamin A. ಉತ್ತರ ಎ ವಿಟಮಿನ್ ಸಿ. ಯಾವ ಪ್ರಾಣಿಗಳು ಮನುಷ್ಯರಿಗಿಂತ ಉತ್ತಮ ಜ್ಞಾಪಕ ಶಕ್ತಿಯನ್ನು ಹೊಂದಿದೆ? ಎ ಡಾಲ್ಫಿನ್, ಬಿ ಬೆಕ್ಕು, ಸಿ ನಾಯಿ, ಡಿ ಮೀನು.
ಉತ್ತರ ಎ ಡಾಲ್ಫಿನ್. ಮಾಗಿದ ಪಪ್ಪಾಯಿ ತಿನ್ನುವುದು ಯಾವ ಕಾಯಿಲೆಗೆ ಒಳ್ಳೆಯದು? ಎ ಹೃದಯ ರೋಗ, ಬಿ ಮಧುಮೇಹ, ಸಿ ಮೈಗ್ರೇನ್, ಡಿ ಅಸ್ತಮಾ. ಉತ್ತರ ಬಿ ಮಧುಮೇಹ. ನಮ್ಮ ಬುದ್ಧಿವಂತಿಕೆಯನ್ನು ಹೆಚ್ಚಿಸಲು ಯಾವ ಆಹಾರ ಸಹಾಯ ಮಾಡುತ್ತದೆ? ಎ ವಾಲ್ನಟ್, ಬಿ ಒಣದ್ರಾಕ್ಷಿ, ಸಿ ಅರಶಿಣ, ಡಿ ಗೋಡಂಬಿ. ಉತ್ತರ ಡಿ ಗೋಡಂಬಿ. ಯಾವ ಬಣ್ಣವು ನಿಮಗೆ ನಿದ್ದೆ ಬರುವಂತೆ ಮಾಡುತ್ತದೆ? ಎ ಕೆಂಪು, ಬಿ ಕಪ್ಪು, ಸಿ ನೀಲಿ, ಡಿ ಹಳದಿ. ಉತ್ತರ ಎ ಕೆಂಪು. ಯಾವ ಪ್ರಾಣಿ ಚಾಕ್ಲೇಟ್ ತಿಂದರೆ ಸಾಯುತ್ತದೆ? ಎ ನಾಯಿ, ಬಿ ಆನೆಗಳು, ಸಿ ಕುದುರೆ, ಡಿ ಜಿಂಕೆ. ಉತ್ತರ ಎ ನಾಯಿ. ಮೂಲವ್ಯಾಧಿಗೆ ಯಾವ ತರಕಾರಿಗಳು ಒಳ್ಳೆಯದು? ಎ ಕೇಲ್, ಬಿ ಎಲೆಕೋಸು, ಸಿ ಪಾಲಕ್, ಡಿ ಬ್ರೊಕೋಲಿ. ಉತ್ತರ ಮೇಲಿನ ಎಲ್ಲವೂ. ಬುದ್ಧಿವಂತ ಜನರಲ್ಲಿ ಯಾವ ಕಾಲು ಬೆರಳು ದೊಡ್ಡದಾಗಿರುತ್ತದೆ? ಎ ಹೆಬ್ಬೆರಳು, ಬಿ ತೋರು ಬೆರಳು, ಸಿ ಮಧ್ಯದ ಬೆರಳು, ಡಿ ಕಿರುಬೆರಳು. ಉತ್ತರ ಬಿ ತೋರು ಬೆರಳು. ಯಾವ ಹೂವು ಅತ್ಯಂತ ಸಿಹಿಯಾದ ಜೇನುತುಪ್ಪವನ್ನು ತಯಾರಿಸುತ್ತದೆ? ಎ ಕ್ಲೋವರ್, ಬಿ ಗುಲಾಬಿ, ಸಿ ಸೂರ್ಯಕಾಂತಿ, ಡಿ ಮಲ್ಲಿಗೆ. ಉತ್ತರ ಎ ಕ್ಲೋವರ್. ಹುಡುಗರು ತಮ್ಮ ರೋಗ ನಿರೋಧಕ ಶಕ್ತಿಯನ್ನು ಯಾರಿಂದ ಪಡೆಯುತ್ತಾರೆ? ಎ ತಂದೆಯಿಂದ, ಬಿ ತಾಯಿಯಿಂದ, ಸಿ ಪರಿಸರದಿಂದ, ಡಿ ಸಹೋದರನಿಂದ. ಉತ್ತರ ಬಿ ತಾಯಿಯಿಂದ. ಜಗತ್ತಿನಲ್ಲಿ ಯಾವ ದೇಶವು ಹೆಚ್ಚು ಆಟಿಕೆಗಳನ್ನು ಉತ್ಪಾದಿಸುತ್ತದೆ? A Japan, B China, C Russia, D Bharat. ಉತ್ತರ ಬಿ ಚೀನಾ. ತಣ್ಣನೆಯ ಅನ್ನವನ್ನು ಬಿಸಿ ಮಾಡುವುದರಿಂದ ಯಾವ ರೋಗಗಳು ಬರುತ್ತವೆ? ಎ ಕ್ಯಾನ್ಸರ್, ಬಿ ಅತಿಸಾರ, ಸಿ ಕೀಲ್ನೋವು, ಡಿ ಮಧುಮೇಹ.
ಉತ್ತರ ಬಿ ಅತಿಸಾರ. ಯಾವ ಹಣ್ಣು ಜನರ ಜೀವಿತಾವಧಿಯನ್ನು ಹೆಚ್ಚಿಸುತ್ತದೆ? ಎ ಬಾಳೆಹಣ್ಣು, ಬಿ ಸೇಬು, ಸಿ ಕಲ್ಲಂಗಡಿ, ಡಿ ನಿಂಬೆ. ಉತ್ತರ ಎ ಬಾಳೆಹಣ್ಣು.